ಯಾರು ಅಂತ ಗೊತ್ತಾಗಿಲ್ವಾ ಇದು ನಮ್ಮ ಲಾಯರ್ ನಮಸ್ಕಾರ ಕರ್ನಾಟಕ ನಿಮ್ಮೆಲ್ಲರಿಗೂ ಈ ಧರ್ಮಸ್ಥಳದ ಆಪರೇಷನ್ನ ಪ್ರಪಂಚದ ನಾನಾ ಮೂಲೆಗಳಿಂದ ವೀಕ್ಷಣೆ ಮಾಡ್ತಾರೋ ಎಲ್ಲರಿಗೂ ವಂದನೆಗಳು ಮುಖಕ್ಕೆ ಮಾಸ್ಕ್ ಇದೆ ಆದರೆ ನಾನು ಹೇಳ್ತಾ ಇರೋ ಸದ್ಯಕ್ಕೆ ಮಾಸ್ಕ್ ಇಲ್ಲ ಅದಕ್ಕೆ ಫಿಲ್ಟ್ರೂ ಇಲ್ಲ ನೀವೆಲ್ಲ ಅಂದ್ಕೊಂಡಿರ್ಬೋದು ನಾನು ಯಾಕೆ ಮಾಸ್ಕ್ ಹಾಕ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಯಾಕಂದರೆ ಇವತ್ತು ಗುಡ್ಡ ಅರಣ್ಯದಲ್ಲಿ ಎಸ್ ಧರ್ಮಸ್ಥಳದ ಗುಡ್ಡ ಅರಣ್ಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಂದು ಸೆಕೆಂಡ್ ಹಾಯ್ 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 ಒನ್ ಸೆಕೆಂಡ್ ಇಂಟರ್ನೆಟ್ ಏನೋ ಸ್ಟೋ ಇದೆ ಒನ್ ಸೆಕೆಂಡ್ ಓಕೆ ನೋ ಪ್ರಾಬ್ಲಮ್ ಅಲ್ಲ ಇವತ್ತು ಎಸ್ ಐ ಟಿ ಎಸ್ ಐ ಟಿ ಈಗ ಓಕೆನಾ ಹಾಂ ಸ್ವಲ್ಪ ಸಿಸ್ಟಮ್ಯಾಟಿಕಾಗಿ ಕಾಣಿಸ್ತಾ ಇದೆ ಜಸ್ಟ್ ವಾಂಟ ಟು ಕನ್ವೆ ಟು ಪೀಪಲ್ ಓಕೆ ಮಾಸ್ಕ್ ಹಾಕ್ಕೊಂಡು ಜೀವನ ಮಾಡೋದು ಎಷ್ಟು ಕಷ್ಟ ಅನ್ನೋದನ್ನು ನನಗೆ ಗೊತ್ತಾಗ್ತಾ ಇದೆ ಓಕೆ ಇರಲಿ ನೋ ಪ್ರಾಬ್ಲಮ್ಮು ಇವತ್ತು ಎಸ್ ಐ ಟಿ ಅವರು ಹಾಯ್ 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 ಇವತ್ತು ಎಸ್ ಐ ಟಿ ಅವರು ಧರ್ಮಸ್ಥಳದ ಗುಡ್ಡದ ಪ್ರದೇಶದಲ್ಲಿ ಇಲ್ಲ ಸತ್ಯ ಹೇಳ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಂಡು ಹೇಳಿದ್ರೆ ಹೆಂಗಿರುತ್ತೆ ಅಂತ ಯಾಕಂದ್ರೆ ಕಳೆದ ಕೆಲವು ಕಳೆದ ಕೆಲವು ದಿನಗಳಿಂದ ಭೀಮಾ ಅನ್ನೋ ವ್ಯಕ್ತಿ ಮಾಸ್ಕ್ ಹಾಕೊಂಡು ನಮಗೆ ಸತ್ಯವನ್ನ ತೋರಿಸುವಂತ ಕೆಲಸ ಮಾಡ್ತಾ ಇದ್ದು ಸತ್ಯವನ್ನ ನಿಮ್ಮ ಮುಂದೆ ಹೇಳಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಈ ಮಾಸ್ಕ್ ಹಾಕೊಳ್ಳೋದು ತುಂಬಾ ಕಷ್ಟ ಇದೆ ಅದು ಮಾತಾಡೋದು ಇನ್ನೂ ಕಷ್ಟ ಇದೆ ಬಟ್ ಆದರೂ ಪರವಾಗಿಲ್ಲ ಮಾಸ್ಕ್ ಹಾಕೊಂಡೆ ಹಾಯ್ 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 ಜಗು ಹಾಯ್ ಸರ್ ಏನ್ ಸರ್ ಹೊಸ ಅವತಾರ ಎಲ್ಲ ಒಂದು ತುಂಬ ಸಂತೋಷವಾದಂಥ ವಿಷಯ ಇವತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ ನಮ್ಮ ಭೀಮಾ ಅವರು ಹದಿಮೂರು ಪಿಟ್ಟನ್ನು ಮಾರ್ಕ್ ಮಾಡಿದ್ರು ಅದನ್ನು ಬಿಟ್ಟು ಬಂಗಲೆ ಗುಡ್ಡದ ಕ ಬಂಗ್ಲೆ ಗುಡ್ಡದಲ್ಲಿ ಅತಿ ಹೆಚ್ಚಿನ ಶವಗಳನ್ನು ಊತಿದ್ದೇನೆ ಅಲ್ಲಿಗೆ ಹೋಗೋಣ ಅಂತೇಳಿ ಕರ್ತ್ಕೊಂಡು ಹೋದ್ರು ಆವಾಗ ಬಂಗಲೆಗುಡ್ಡ ಪ್ರದೇಶದಲ್ಲಿ ಭೀಮನ ಎಳೆದ ಜಾಗದಲ್ಲಿ ಹಲವಾರು ಶವದ ಪಳವಳಿಕೆಗಳು ಸಿಕ್ಕಿವೆ ಸತ್ಯಮೇವ ಜಯತೆ ಸತ್ಯಕ್ಕೆ ಜಯವಾಗಿದೆ ಸತ್ಯಕ್ಕೆ ಜಯವಾಗಿದೆ ಸತ್ಯಕ್ಕೆ ಇನ್ನ ಮುಂದೆ ಜಯ ಆಗತ್ತೆ ಅಂತ ಈ ಒಂದು ಪ್ರಕರಣಕ್ಕೆ ಈ ಒಂದು ಪ್ರಕರಣಕ್ಕೆ ಎಸ್ ಐ ಟಿ ಇವತ್ತು ಎಸ್ ಐ ಟಿ ಆ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಭೀಮನ ಮಾತನ್ನು ಆಲಿಸಿ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಎಸ್ ಐ ಟಿ ಅವರು ಅಗೆಯುವ ಕೆಲಸ ಮಾಡಿದಾಗ ಸಾಕಷ್ಟು ಪಳೆಯುಳಿಕೆಗಳು ಮೂಳೆಗಳು ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ ಅಲ್ಲಿಗೆ ಭೀಮಾ ಏನು ಕಂಪ್ಲೇಂಟ್ ಕೊಟ್ಟಿದ್ದ ಎಫ್ ಐ ಆರ್ ಮಾಡಿದ್ದ ಜೊತೆಯಲ್ಲಿ ಯಾವುದು ಹುಡುಕಲ್ ಜಡ್ಜ್ ಮುಂದೆ ಸ್ವ ಇಚ್ಛೆ ಹೇಳಿಕೆ ಏನ್ ಹೇಳಿದ್ದ ಅದೆಲ್ಲವೂ ನಿಜ ಆಗಿದೆ ಹಾಗಾಗಿ ಕರ್ನಾಟಕ ಈ ಭೀಮನನ್ನ ನಂಬಿ ನಾವೆಲ್ಲರೂ ಕೂಡ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಮಾಸ್ಕ್ ಹಾಕೊಂಡು ಜೀವನ ಮಾಡುವಂತ ವ್ಯಕ್ತಿಗಳ ಪರಿಸ್ಥಿತಿ ಏನು ಅಂತ ನನಗ್ ಗೊತ್ತಾಗ್ತಾ ಇದೆ ನಿಮ್ ಜೊತೆ ಕಳೆದ ಐದು ನಿಮಿಷದಿಂದ ಮಾತಾಡ್ತಾ ಇದ್ದೀನಿ ಬಟೇಶ್ ಇಟ್ ಇಸ್ ವೆರಿ ಡಿಫಿಕಲ್ಟ್ ಟು ವೇರ್ ಮಾಸ್ಕ್ ಸ್ಪೀಕ್ ನನ್ನ ಕೈಯಲ್ಲಿ ಮಾಸ್ಕ್ ಹಾಕೊಂಡು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಬಟ್ ಆದರೂ ಮಾತಾಡ್ತಾ ಇದ್ದೀನಿ ಸಿಕ್ಕಿದೆ ಸಿಕ್ಕಿದೆ ಜಗ್ಗೂ ಸರ್ ಸಿಕ್ಕಿದ್ಯಾ ಇಲ್ಲ ಕರೆಕ್ಟ್ ಆಗಿ ಹೇಳಿ ಬಂಗ್ಲೆ ಗುಡ್ಡದಲ್ಲಿ ಹಲವಾರು ಒಂದಲ್ಲ ಹಲವಾರು ಪಳವಳಿಕೆಗಳು ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ಪಳವಳಿಕೆ ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿದೆ ಇದು ಟಿನೇ ಕನ್ಫರ್ಮ್ ಮಾಡಿದೆ ಎಸ್ಐಟಿ ಎಸ್ಐಟಿ ಅವರೇ ತನಿಖಾಧಿಕಾರಿಗಳೇ ಕನ್ಫರ್ಮ್ ಮಾಡಿದ್ದಾರೆ ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಅಗೆದಾಗ ಯಾಕಂದ್ರೆ ಹದಿಮೂರು ಬಿಟ್ಟಿತ್ತು ಹದಿಮೂರು ಬಿಟ್ಟನ್ನ ಬಿಟ್ಟು ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಇವತ್ತು ಹೊಸದಾಗಿ ಭೀಮಾ ತೋರಿಸಿರುವಂತ ಜಾಗದಲ್ಲಿ ಒಂದಕ್ಕಿಂತ ಹೆಚ್ಚಿನ ಉಳಿಕೆಗಳು ಸಿಕ್ಕಿದೆ ಆಮೇಲೆ ಜೊತೆನಲ್ಲಿ ಸಾಕಷ್ಟು ಹ್ಯೂಮನ್ ಬೋನ್ಸ್ ಸಿಕ್ಕಿದೆ ಸ್ಕಲ್ ಸಿಕ್ಕಿದೆ ದಿಸ್ ಇಸ್ ವಾಟ್ ದ ಅಪ್ಡೇಟ್ ಸೊ ಎಲ್ಲ ಒಂದ್ ಕಡೆ ಮಾಸ್ಕ್ ಮ್ಯಾನ್ ಮಾಸ್ಕ್ ಮ್ಯಾನ್ ಅಂತ ಇದ್ದಂತ ಭೀಮಾ ಸತ್ಯವಾದಂತ ಮಾತುಗಳನ್ನ ಹೇಳಿ ತದನಂತರ ಜೊತೆನಲ್ಲಿ ಇವತ್ತು ತೋರಿಸಂತ ಜಾಗದಲ್ಲಿ ಹೆಚ್ಚಿನ ಒಂದಕ್ಕಿಂತ ಹೆಚ್ಚಿನ ಪಳೆವಳಿಕೆ ಇವತ್ತು ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿದೆ ಓಕೆ ಸೊ ಕಂಗ್ರಾಚುಲೇಷನ್ಸ್ ಕರ್ನಾಟಕ ನಾವು ನಮ್ಮದಂತ ಭೀಮಾ ಅವನ ಮಾತುಗಳು ಸತ್ಯವಾಗಿದೆ ಐ ಟಿ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು ತಿಳಿಸಬೇಕು ಭೀಮನ ಮಾತನ್ನ ಕೇಳಿ ಅಲ್ಲಿ ಅಗೆದು ಸತ್ಯವನ್ನ ಸತ್ಯ ಸಂಶೋಧನೆಯಲ್ಲಿ ಸತ್ಯ ಸಿಕ್ಕಿದೆ ಅಂತ ನಿಮ್ಮ ನಿಜವಾಗ್ಲು ಥ್ಯಾಂಕ್ಸ್ ಅಲ್ ಎಸ್ ಐ ಟಿ ಅವರಿಗೆ ಧನ್ಯವಾದಗಳನ್ನ ಇಳಿಸ್ಬೇಕು ಮತ್ತೆ ಎಸ್ ಐ ಟಿ ಟೀಮ್ ಧನ್ಯವಾದಗಳನ್ನು ಹೇಳಬೇಕು ಜೊತೆನಲ್ಲಿ ಭೀಮನಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು ಬಟ್ ದ ಬಿಗ್ಗೆಸ್ಟ್ ತಿಂಗ್ ಎಸ್ ಒಂದ್ ರೀತಿ ಚೆಸ್ ಗೇಮ್ ಇದು ಆಡ್ತಾ ಇದಾರೆ ಆಡ್ಲಿ ನಾನು ಅಷ್ಟೇ ಐ ಜಸ್ಟ್ ಟು ರಿಮೂವ್ ದ ಮಾಸ್ಕ್ ಫೈನ್ ಮಾಸ್ ಊಟ ಆಗಲ್ಲ ನನ್ನ ಕೈಯಲ್ಲಿ ಬಂಗ್ಲೆ ಬಂಗ್ಲಾ ಗುಡ್ಡದಲ್ಲಿ ಪ್ರದೇಶದಲ್ಲಿ ಇವತ್ತು ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಆ ರಂಗದಲ್ಲಿ ಆ ಎಸ್ ಐ ಟಿ ಅವರು ಭೀಮನ ಹಾಗೆ ಭೀಮನ ಎಳ್ದಾಗೆ ಆ ಏನೋ ತನಿಖೆಯನ್ನ ಅಲ್ಲಿ ಅಲ್ಲಿ ಎಸ್ಕಾವೇಶನ್ ಮಾಡಿದರೆ ಅಲ್ಲಿ ಒಂದಕ್ಕಿಂತ ಹೆಚ್ಚಿನ ಏನು ಹ್ಯೂಮನ್ ರಿಮೈನ್ಸ್ ಅಂದ್ರೆ ಸ್ಕೆಲಿಟಲ್ಸ್ ಬೋನ್ ಸಿಕ್ಕಿದೆ ಅಂದ್ರೆ ಒಂದಲ್ಲ ಒಂದಕ್ಕಿಂತ ಹೆಚ್ಚು ಸ್ಕೆಲಿಟಲ್ ಸಿಕ್ಕಿದೆ ಅಂತ ಅಫಿಷಿಯಲ್ ರಿಪೋರ್ಟ್ ಸಿಗ್ತಾ ಇದೆ ಕಂಗ್ರಾಚ್ಯುಲೇಷನ್ಸ್ ಭೀಮ್ ಭೀಮನ ಮಾತು ಭೀಮನ ಕಂಪ್ಲೇಂಟು ಭೀಮನ ಎಫ್ಐಆರ್ ಭೀಮನ ತೋರ್ಸದ ಜಾಗ ಇವತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ ಆರನೇ ಪಿಟ್ ಅಲ್ಲಿ ನಮ್ಗೆ ಇಪ್ಪತ್ತೈದು ಬೋನ್ ಸಿಕ್ಕಿದ್ದು ಒಂದು ಹ್ಯೂಮನ್ ಸ್ಕೆಲ್ಸ್ ಇವತ್ತು ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಆಕ್ಚುಲಿ ಇಟ್ ವಾಸ್ ನಾಟ್ ಎ ಪಾರ್ಟ್ ಆಫ್ ಆಪರೇಷನ್ ಈ ಹದಿಮೂರಕ್ಕೂ ಬಿಟ್ಟು ಹೊಸ ಜಾಗದಲ್ಲಿ ಬಂಗ್ಲಾ ಗುಡ್ಡದಲ್ಲಿ ಆ ಭೀಮಾ ತೋರಿಸಿದಾನೆ ಆ ಜಾಗದಲ್ಲಿ ಒಂದಕ್ಕಿಂತ ಹೆಚ್ಚು ಪಳವಳಿಕೆ ಸಿಕ್ಕಿದೆ ಅಂದ್ರೆ ಮೋರ್ ದನ್ ಒನ್ ಪರ್ಸನ್ ಸ್ಕೆಲಿಟನ್ ಸಿಕ್ಕಿದೆ ನಿಜವಾಗ್ಲು ಇದು ಸತ್ಯಕ್ಕೆ ಸಿಕ್ಕಂತ ಜಯ ಆ ನಿಜವಾಗ್ಲು ವಿ ಹ್ಯಾವ್ ಟು ಥ್ಯಾಂಕ್ ಎಸ್ ಐ ಟಿ ಟೀಮ್ ಎಸ್ ಐ ಟಿ ಟೀಮನ್ನ ನಾವು ನಿಂದಿಸ್ಬೋದು ಬೈಬೋದು ಕೇಳಬಹುದು ಪ್ರಶ್ನೆ ಮಾಡ್ಬೋದು ಬಟ್ ಅಟ್ ದ ಸೇಮ್ ಟೈಮ್ ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಅವ್ರ ಜೊತೆಲಿ ನಿಂತ್ಕೊಂಡು ನಾವು ಅಪ್ರಿಷಿಯೇಟ್ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಇವತ್ತು ಭೀಮನ ಆ ಒಂದು ಫೋಕಸ್ ಏನಿದೆ ಖಂಡಿತವಾಗಿ ನಿಜವಾಗಿದೆ ಮೊದಲ ಏಟಲ್ಲಿ ಬಂಗ್ಲಾ ಗುಡ್ಡ ಪದೇ ಅಂದ್ರೆ ಇಟ್ ಇಟ್ ವಾಸ್ ಇಟ್ ವಾಸ್ ನಾಟ್ ಎ ಪಾರ್ಟ್ ಆಫ್ ಆಪರೇಷನ್ಸ್ ಈ ಹದಿಮೂರು ಪಿಟ್ನ ಮಾರ್ಕ್ ಮಾಡಿದ್ರಲ್ಲ ಅದನ್ನ ಬಿಟ್ಟು ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಅಫಿಷಿಯಲ್ ಆಗಿ ಒಂದಕ್ಕಿಂತ ಹೆಚ್ಚು ಪಳೆವಳಿಕೆ ಸಿಕ್ಕಿದೆ ಅಂದ್ರೆ ಮೋರ್ ದನ್ ಒಂದು ನಾಲ್ಕು ಸಿಕ್ಕಿದೆ ಅಂತ ಹೇಳ್ತಾ ಇದ್ರೆ ಇನ್ನೂ ಹೆಚ್ಚು ಸಿಗ್ತಾ ಇದೆ ದ ಆಪರೇಷನ್ಸ್ ಆರ್ ಸ್ಟಿಲ್ ಗೋಯಿಂಗ್ ಆನ್ ಸೊ ಸಂಜೆ ಹೊತ್ತಿಗೆ ಗೊತ್ತಾಗುತ್ತೆ ಎಷ್ಟು ಪಳೆವಳಿಕೆ ಸಿಕ್ತು ಅಂತ ಮೋರ್ ದನ್ ಒನ್ ಎರಡು ಇರ್ಬೋದು ಮೂರ್ ಇರ್ಬೋದು ನಾಲ್ಕು ಇರ್ಬೋದು ಐದು ಇರ್ಬೋದು ಸಿಕ್ಕಿದೆ ಅಂಡ್ ಇಟ್ಸ್ ಅ ರಿಯಲಿ ವಂಡರ್ಫುಲ್ ಯಾಕೆ ಅಂತಂದ್ರೆ ಇಷ್ಟು ದಿನದ ಇವತ್ತಿಗೆ ಏಳನೇ ದಿವಸ ಎಂಟನೇ ದಿವಸನೋ ಆಪರೇಷನ್ ಶುರುವಾಗಿ ಎಲ್ಲರೂ ಆಸೆ ಬಿಟ್ಬಿಟ್ಟಿದ್ರು ಆ ಆರನೇ ಬಿಟ್ಟು ಬಿಟ್ರೆ ಬೇರೆ ಎಲ್ಲೂ ಸಿಗ್ತಾ ಇಲ್ವಲ್ಲಪ್ಪ ಅಂತ ಹಾಗಾಗಿ ಈ ಒಂದು ಆಪರೇಷನ್ಸ್ ಮಾರ್ಕ್ ಮಾಡಿದ್ರಲ್ಲ ಇದು ಬಿಟ್ಟು ಬಂಗ್ಲಾ ಗುಡ್ಡ ಅಡಿಷನಲ್ ಅಡಿಷನಲ್ ಜಾಗದಲ್ಲಿ ಎಸ್ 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 ಇರ್ಲಿ ಗಿಫ್ಟ್ ಯಾರೇ ಕೊಡ್ಲಿ ಬಟ್ ಸತ್ಯ ಅಂತೂ ನಾವು ಮಾಸ್ಕ್ ಬಿಚ್ಚೆ ಹೇಳಬೇಕಾಗುತ್ತೆ ಅಂತ ಹೇಳುತ್ತಾ ಕಂಗ್ರಾಚ್ಯುಲೇಷನ್ ಕರ್ನಾಟಕ ವಿ ಗಾಟ್ ಒಂದಕ್ಕಿಂತ ಹೆಚ್ಚು ಸ್ಕೆಲಿಟನ್ ಸಿಕ್ಕಿದೆ ಬಂಗ್ಲಾ ಗುಡ್ಡ ಅರಣ್ಯ ಪ್ರದೇಶದಲ್ಲಿ ಆ ಧರ್ಮಸ್ಥಳದ ನೇತ್ರಾವತಿ ಅಕ್ಕಪಕ್ಕ ಇರುವಂತ ಜಾಗನೇ ಇದು ಈ ಜಾಗದಲ್ಲಿ ಮೋರ್ ದಾನ್ ಒನ್ ಸ್ಕೆಲಿಟನ್ ಪತ್ತೆ ಆಗಿದೆ ಎಕ್ಸು ಆಗಿದೆ ಐ ಥಿಂಕ್ ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ ಮೋಸ್ಟ್ ಪಾವಬರ್ಲಿ ಅಫಿಷಿಯಲ್ ಇನ್ಫಾರ್ಮೇಶನ್ ಸಂಜೆ ಏಳು ಗಂಟೆ ಮೇಲೆ ಕೊಡಬಹುದು ಬಟ್ ಜನ ಇಟ್ಟಂತ ನಂಬಿಕೆ ಸುಳ್ಳಾಗಲಿಲ್ಲ ಎಲ್ಲ ಒಂದು ಕಡೆ ಜನ ಇಟ್ಟಂತ ನಂಬಿಕೆನ ಎಸ್ ಐ ಟಿ ಆಗಿರ್ಬೋದು ಭೀಮಾ ಆಗಿರ್ಬೋದು ನಿಜ ಮಾಡಿದ್ದಾರೆ ಐ ಮೀನ್ ಮೋರ್ ದಾನ್ ಒನ್ ಸ್ಕೆಲಿಟನ್ ಹ್ಯಾಸ್ ಬಿನ್ ಫೌಂಡ್ ಇನ್ ಬಂಗ್ಲಾ ಗುಡ್ಡ ಬಂಗ್ಲಾ ಗುಡ್ಡ ಬಂಗ್ಲಾ ಗುಡ್ಡ ಅರಣ್ಯದಲ್ಲಿ ಒಂದಕ್ಕಿಂತ ಹೆಚ್ಚಿನ ಶವ ಸಿಕ್ಕಿದೆ ಕಂಗ್ರಾಚುಲೇಷನ್ ಕಂಗ್ರಾಚ್ಯುಲೇಷನ್ ಥ್ಯಾಂಕ್ಸ್ ಅ ಲಾಟ್ ಈ ವಿಚಾರ ನಿಮ್ ಜೊತೆ ಶೇರ್ ಮಾಡ್ಬೇಕು ಅನಿಸ್ತು ಹಾಗಾಗಿ ಈ ವಿಚಾರವನ್ನ ಶೇರ್ ಮಾಡ್ತಾ ಇದ್ದೀವಿ ಒಂದಂತು ನಿಜ ಸತ್ಯ ಸಮಯ ತಗೊಳ್ಬೋದು ಭಗವಾನ್ ಕಿ ಗರ್ಮೆ ಧೇರೆ ಅಂದೇರ್ನಿ ಭಗವಂತನ ಮನೆಯಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಬಟ್ ಸತ್ಯ ಇದ್ದೇ ಇದೆ ಹಾಗಾಗಿ ಈ ಸತ್ಯ ಸಂಶೋಧನೆಯಲ್ಲಿ ಸತ್ಯಕ್ಕೆ ಜಯ ಆಗಲಿ ಅಂತ ಹೇಳುತ್ತಾ ಅದು ಯಾರೇ ಆಗಿರ್ಬೋದು ಸತ್ಯದ ಪರವಾಗಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ನಾವು ನೀವೆಲ್ಲ ಸಾಕಷ್ಟು ವೆಯ್ಟ್ ಮಾಡ್ತಾ ಇದ್ವಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಕರ್ನಾಟಕ ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಒಂದಕ್ಕಿಂತ ಹೆಚ್ಚು ಪಳವಳಿಕೆ ಸಿಕ್ಕಿದೆ ಇದಕ್ಕಿಂತ ಖುಷಿ ವಿಚಾರ ಏನ್ ಬೇಕು ಮುಂದಿನ ಕಾರ್ಯವನ್ನು ಎಸ್ ಐ ಟಿ ಮಾಡಲಿ ಧನ್ಯವಾದಗಳು